ಸರ್, ಈಗ ಮಂಜು ಅವರು ಗೌತಮಿ ಜೊತೆ ಇಲ್ಲದೆ ಹೋಗಿದ್ದಿದ್ರೆ, ಅಂದ್ರೆ ಫಸ್ಟ್ 50 ಡೇಸ್ ಏನಿರುತ್ತೆ ಅಂತ ಅಂದ್ರೆ ಎಲ್ಲರೂ Winner ಮಂಜುನೇ ಅಂತ ಅನ್ಕೊಳ್ತಾ ಇರ್ತಾರೆ.
ಟಾಪ್ ಟಾಪ್ 2.
ಖಂಡಿತ Winner ಕೂಡ ಅಂತ ಅನ್ಕೊಳ್ತಾ ಇರ್ತಾರೆ ಅವರನ್ನು.
ಇಲ್ಲ, Winner ಇಲ್ಲ, ಟಾಪ್ 2.
ಟಾಪ್ 2
Winner ಯಾಕಿಲ್ಲ ಅಂದ್ರೆ ಇವನಿದ್ನಲ್ಲ ಶಿಷ್ಯ, ಅವನ ಮುಂದೆ ಯಾರು ಗೆಲ್ಲಕ್ಕೆ ಆಗಲ್ಲ.
Hanumanthu Jagadish.
ನಾವೆಲ್ಲ ನೀಟಾಗಿ ಸರೆಂಡರ್ ಆಗಿದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ. ಟಾಪ್ 2 ಬರ್ತಿದ್ದ.
Okay, then ನೀವು ಒಂದು ಮಾತು ಹೇಳ್ತೀರಾ Trivikram ಅವ್ರಿಗೂ ಸಹ, ನೀನು ಭವ್ಯ ಫ್ರೆಂಡ್ಶಿಪ್ ಬಿಟ್ಬಿಡು ಅಂತ ಹೇಳ್ಬಿಟ್ಟು, ಆದರೂ Trivikram ಕೇಳಲ್ಲ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಅಂದರೆ ಎಲ್ಲೋ ಒಂದು ಕಡೆ ಹೇಗೆ ಗೌತಮಿ ಅವ್ರ ಮಾತು ಮಂಜು ಅವ್ರು ಕೇಳ್ತಿದ್ದಾರೆ ಅಂತ ಎಲ್ಲರೂ ಹೇಳ್ತಿದ್ರು, ಅದೇ ಥರ Trivikram ಅವರು ಕೂಡ ಭವ್ಯ ಅವ್ರಿಗೆ ಎಲ್ಲ ಹೇಳ್ಕೊಡ್ತಿದ್ದಾರೆ ಮೆಂಟರ್ ಆಗಿ ಅಂತಾನೆ ಅನ್ನಿಸ್ತಾ ಇತ್ತು. ಸೊ ನಿಮ್ಮ ಮಾತೇನಾದರೂ ಕೇಳಿದ್ದಿದ್ರೆ ಅವ್ರು ಏನಾದರೂ Winner ಪಟ್ಟದಲ್ಲಿ ಇರ್ತಾ ಇದ್ರ? ಎಲ್ಲೋ ಒಂದು ಕಡೆ ಅಲ್ಲಿ ಟ್ರ್ಯಾಕ್ ತಪ್ಪಿದ್ರ Trivikram ಅವರು ಅಂತ?
ಇಲ್ಲ, Trivikram ಮಾತು ಕೇಳ್ದ, ಫ್ರೆಂಡ್ಶಿಪ್ ಕಮ್ಮಿ ಮಾಡ್ದ, ಅವನ ಆಟ ಅವನು ಆಡ್ದ, ಚೆನ್ನಾಗಾಯ್ತು.
ಬಟ್ ಎಲ್ಲ ನೀವು ಜೊತೆನೇ ಇರ್ತಾ ಇದ್ರಲ್ಲ.
ಜೊತೆಗಿರ್ತಾ ಇದ್ವಿ ಮೇಡಮ್. ಮನೆ ಅಂದರೆ ಜೊತೆಗೆ ಇರಬೇಕಲ್ಲ ಮೇಡಮ್. ನಾವು ಇವಾಗ ಒಂದು ಮನೆ ಅಂದಾಗ ಜೊತೆಗೆ ಇರಬೇಕಾಗುತ್ತೆ, ಆ ಮನೆ ಹಂಗೆ ಮಾಡುತ್ತೆ. ಹಂಗಿದ್ದಾಗ ನಾವು ಜೊತೆಗೆ ಇರಬೇಕಾಗುತ್ತೆ. ಬಟ್ ಆದರೆ ಅವನು ತೀರಾನೇ ಕಂಟ್ರೋಲ್ ಮಾಡ್ಕೊಂಡು ಅವನ ಆಟ ಸಖತ್ತಾಗಿ ಆಡ್ದ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ.
ನಿಮ್ಗೆ ಯಾಕೆ ಸರ್ ಅಂದರೆ ಬೇರೆಯವ್ರು ಕಂಡ್ರೆ ಓಕೆ, ಬಟ್ ಮಂಜುನ್ ಕಂಡ್ರೆ ಅಷ್ಟಕ್ಕಷ್ಟೇ ನಿಮಗೆ ಅಷ್ಟೊಂದು ಆಗ್ತಿಲ್ಲ. ನಿಮ್ಮ ಮಧ್ಯೆ ಯಾವಾಗಲೂ ಟಗ್ ಆಫ್ ವಾರ್ ನಡೀತಾನೆ ಇರ್ತಾ ಇತ್ತು. ಯಾಕೆ, ರೀಸನ್ ಏನು ಅಂದರೆ ನೀವು ಅವರು ನಿಮ್ಮ ಕ್ಯಾಪ್ಟನ್ಸಿ ತಪ್ಪಿಸಿದ್ರು ಅಂತೇನೆ? ಅಂದರೆ ನಿಮ್ಮ ಕ್ಯಾಪ್ಟನ್ಸಿ ಆಟದಲ್ಲಿ ಅವರು ನಿಮ್ಮನ್ನು ತಪ್ಪಿಸ್ತಾರಲ್ಲ, ಸೊ ಅದಕ್ಕೆ.
ಮೇಡಮ್, ಏಂತಿಕೆ ಅಂದರೆ ಆಟ ಅಂತ ಬಂದಾಗ ಅವನು ಹುಚ್ಚನ್ ಥರ ಆಡೋನು, ನಾನು ಹುಚ್ಚನ್ ಥರ ಆಡ್ತಿದ್ದೆ. ಸೊ ಅದೊಂದು ಡಿಫ್ರೆನ್ಸ್ ಆಗ್ತಾ ಐತೆ ಹೊರತು ಇಲ್ಲ ಮನೆಯಲ್ಲೆಲ್ಲ ಚೆನ್ನಾಗೇ ಮಾತಾಡ್ತಾ ಇದ್ವಿ. ಅವನು ಚೆನ್ನಾಗಿ ಮಾತಾಡೋ ನನ್ನ ಹತ್ರ, ನಾನು ಚೆನ್ನಾಗಿ ಮಾತಾಡ್ತಾ ಇದ್ದೆ. ಸೊ ಆ ಥರ ಏನಿಲ್ಲ. ಬಟ್ ಆದರೆ ಅದನ್ನು ಹೊರತುಪಡಿಸಿ ಅದೇ ಟಾಸ್ಕು ಅದು ನನ್ನ ಕ್ಯಾಪ್ಟನ್ಸಿಯಿಂದ ಆಚೆ ಇಟ್ಟಿದ್ದು. ನಾನು ತುಂಬ ಚೆನ್ನಾಗಿರ್ತೀನಿ ಆ ವಾರ ಅವನ ಹತ್ರ, ಒಳ್ಳೆ ಫ್ರೆಂಡ್ ಆಗಿರ್ತೀನಿ. ಬಟ್ ಆದರೆ ಜೊತೆಗಿದ್ದೇ ನನಗೆ ಈ ಥರ ಮಾಡಿದ್ನಲ್ಲ ಅನ್ನೋದು ಮನಸ್ಸಿಗೆಲ್ಲ ತುಂಬ ನಾಡ್ತು. ಅದಾದಮೇಲೆ ನಾನು ಏನು ಮಾಡಿದೆ, ನನ್ನ ಪರ್ಫಾರ್ಮೆನ್ಸ್ ನಾನು ಮಾಡ್ಕೊಂಡು ಹೋದ್ನೇ ಹೊರತು ನಾನು ಆ ವಾರದಿಂದ ನನ್ನ ಪರ್ಫಾರ್ಮೆನ್ಸ್ ಮೂಲಕ ಅವನ ಆಚೆ ಇಟ್ಟನೆ ಹೊರತು ಕ್ಯಾಪ್ಟನ್ಸಿ ಟಾಸ್ಕಿಂದ ನಾನು ಬೇಕಂತ ಮಾಡಿದ್ದು ಎಲ್ಲೂ ಇಲ್ಲ.
ಓಕೆ, then ನೀವು ಮತ್ತೆ ಧನರಾಜ್ ಅವ್ರ ಜೊತೆ ನೀವು ಜಗಳ ಮಾಡ್ಕೊಳ್ತೀರಾ. ಅದಾದಮೇಲೆ ನಿಮಗೆ ಧನರಾಜ್ ಅವ್ರ ಮೇಲೆ ಹೆಚ್ಚು ಕನ್ಸರ್ನ್ ಇರುತ್ತೆ. ಯಾಕೆ ಅಷ್ಟೊಂದು ಪ್ರೀತಿ ಅಂತ ಧನರಾಜ್ ಅಂದರೆ?
ಅವ್ನು ತುಂಬ ಒಳ್ಳೆಯವನು ಮೇಡಮ್. ಅಂದರೆ ಹೀಸ್ ವೆರಿ ಕ್ಯೂಟ್. ನನ್ನ ತಮ್ಮ ಒಂಥರ ಅದೇನೋ ಒಂದು ಗೊತ್ತಿಲ್ಲದೆ ಬಾಂಡಿಂಗ್ ಸ್ಟಾರ್ಟ್ ಆಯಿತು. ಅದು ಜಗಳನೂ ಆಯಿತು, ಏನು ತೊಂದರೆ ಇಲ್ಲ. ಆ ಜಗಳ ಆಯಿತು, ಅದು ಮರ್ತ್ವಿ, ಅದ್ರ ದಾಟಿದ್ವಿ. ಅವ್ನು ಯಾವತ್ತಿದ್ರೂ his cute ಅಷ್ಟೆ.
ಸೊ ನೀವು Hanumanthu ಅವರು Mokshitha ನ ಆಯ್ಕೆ ಮಾಡ್ತಾರೆ ಫಿನಾಲೆಗೆ. ಸೊ ಧನರಾಜ್ ಅವ್ರಿಗೆ ಬೇಜಾರಾಗಿರುತ್ತೋ ಇಲ್ವೋ, Rajath ಅವ್ರಿಗೆ ಬೇಜಾರಾಗುತ್ತೆ ಆ ಟೈಮಲ್ಲಿ, ಕರೆಕ್ಟ್ ಅಲ್ಲ?
ಹೌದು, ಅದು ಅದೇ ನಾನು ಹೇಳಿದ್ನಲ್ಲ, ಅವನು ಒಳ್ಳೆ ತಲೆ ಇದೆ ಅವನಿಗೆ, ಅವನು ಒಳ್ಳೆ ಯೋಚನೆ ಮಾಡೇ ಆಡ್ದ, ಅದರಲ್ಲಿ ಏನು ತಪ್ಪಿಲ್ಲ. ನಾವಾಗಿದ್ರು ಅದನ್ನೇ ಯೋಚನೆ ಮಾಡಿ ಆಡ್ತಾ ಇದ್ವಿ. ಒಳ್ಳೇದಾಗಲಿ ಅವನಿಗಷ್ಟೇ.